ನಾನಿಲ್ಲಿ ವೇಣುಗೋಪಾಲ್ ನಗರ ಮೂರನೇ ಕ್ರಾಸಲ್ಲಿರೋದು. ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಬಿ ಬಿ ಎಂ ಪಿ ಚುನಾವಣೆ ಆಗಿ ಹದಿನೈದು ಇಪ್ಪತ್ತು ವರ್ಷ ಆಯಿತು, ಇದುವರೆಗೂ ಯಾವ ಅಭಿವೃದ್ಧಿನೂ ಮಾಡಿಲ್ಲ, ಏನೂ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಯಾವ ಥರದ್ದು ಇಲ್ಲ. ಈಗ ನೋಡಿ ಎದುರುಗಡೆ ನಿಂತಿದೆ ಟ್ಯಾಂಕರ್ಗಳು, ದಿನ ರಾತ್ರಿ ಎರಡು ಗಂಟೆಗೆ ಬರುತ್ತೆ. ಎರಡು ಗಂಟೆಲಿ ನಾವು ನಿದ್ದೆ ಮಾಡದೆ ಹೊಡ್ಸ್ಕೋಬೇಕು. ಬುಕ್ ಮಾಡಿದ್ರೆ ಮೂರು ದಿವ್ಸಕ್ಕೆ ಆಮೇಲೆ ಬರುತ್ತೆ. ಈಗ ನೀರಿಲ್ಲ ಅಂದರೆ ಬದುಕೋದು ಹೇಗೆ? ಹಂಗಾಗ್ಬಿಟ್ಟು ಸೋಮಶೇಖರ್ ಯಾರು ಅಂತಲೇ ಇಲ್ಲಿ ತಲೆನೇ ಹಾಕಿಲ್ಲ, ನೋಡೇ ಇಲ್ಲ. ಎಲೆಕ್ಷನ್ ಆಯಿತು, ಇದುವರೆಗೂ ಬಂದಿಲ್ಲ, ಏನೂ ಇಲ್ಲ, ಏನು ಸೌಕರ್ಯನೂ ಮಾಡ್ತಾಯಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಅಂದ್ಬಿಟ್ಟು ನಾವೆಲ್ಲರೂ ನಂಬಿದ್ದು, ಆದರೆ ಭಾರಿ ಮೋಸ ಆಗ್ಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರದಿಂದ. ಇದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ, ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಕಳಕಳಿಯಿಂದ ಕೇಳ್ತೀವಿ ಮೇಡಮ್.
ಇಲ್ಲಿ ತಾರತಮ್ಯ ಮಾಡ್ತಾವ್ರೆ. ಇಲ್ಲಿ ಮೂರು ರೋಡ್ಗೆ ತಾರ ಹಾಕಿಲ್ಲ, ಮೂರು ರೋಡ್ಗೆ ತಾರಿಲ್ಲ ಮತ್ತು ನೀರಿಲ್ಲ. ವ್ಯವಸ್ಥೆ ಕೇಳಕ್ಕೆ ಹೋದರೆ ಉಡಾಫಿ ಮಾತು. ಯಾವುದೇ ಅಧಿಕಾರಿಗಳು ಸು ಬಂದು ಇಲ್ಲಿ ನೋಡೋದಿಲ್ಲ. ಬಂದರೂ ನೀವು ಆವಾಗ ಇವಾಗ ಅಂತ ಹೇಳ್ತಾರೆ, ಯಾರು ಬಂದು ನೋಡಲ್ಲ. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಯಾವುದು ಟ್ಯಾಂಕರಲ್ಲಿ. ಅದು ಹಿಡ್ಕೊಂಡ್ರೆ ಹಿಡ್ಕೋಬೋದು, ಪಾಪ ಕೆಲ್ಸಕ್ಕೆ ಹೋಗೋರು ಮಾತ್ರ ಹಿಡ್ಕೋತಾರೆ, ಇಲ್ಲ ಅಂದರೆ ನೀರು ಹಿಡ್ಕೊಳ್ಳಲ್ಲ. ಹೀಗಾಗಿ ಇಲ್ಲಿ ಯಾವ ಎಮ್ ಎಲ್ ಎನೂ ಜನಪ್ರತಿನಿಧಿಗಳು ಬರಲ್ಲ, ಅಧಿಕಾರಿಗಳು ಬರಲ್ಲ. ಕೇಳಿದ್ರೆ ಉಡಾಫಿ ಮಾತಾಡ್ತಾರೆ, ಯಾರು ನೋಡಲ್ಲ. ಇಲ್ಲಿ ಎರಡು ಮೂರು ಜನ ಹುಡುಗರು ಕಾಲು ಮುರ್ಕೊಂಡಿದ್ದಾರೆ ರಸ್ತೆಯಲ್ಲಿ ನಡೆಯೋಕ್ಕಾಗ್ದೇನೆ. ಹಳ್ಳಗಳು ಫುಲ್ಲು ಮಳೆ ನೀರಲ್ಲಿ ಬಂದು ಕೊರ್ಕೊಂಡು ಹೋಗಿ ಎಷ್ಟೋ ಜಾಗಗಳು ಮುರಿದು ಮಕ್ಕಳಿಗೆಲ್ಲ ಓಡಾಡೋಕ್ಕೆ ಪರಿಸ್ಥಿತಿ ಇಲ್ಲದೆ ಇರೋ ಪರಿಸ್ಥಿತಿ ಇಲ್ಲಿ ಬಂದಿದೆ. ದಯವಿಟ್ಟು ನಮಗೆ ನ್ಯಾಯ ಸಿಗ್ಬೇಕು. ಇಲ್ಲ ಈ ನ್ಯಾಯ ಸಿಕ್ಕಲಿಲ್ಲ ಅಂದರೆ ಎಲ್ಲ ಜನಗಳು ನಾವು ಮಾತಾಡ್ಕೊಂತೀವಿ, ಉಗ್ರ ಹೋರಾಟವ ಮಾಡ್ತೀವಿ. ನಾವು ಏನೋ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ರೆಡಿಯಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ಕೆಲಸಗಳು ನಡೀಲಿಲ್ಲ ಅಂದರೆ ಹೋರಾಟ ಮಾಡೇ ಮಾಡ್ತೀವಿ.
ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರಿಗೂ ಬೇಕು ಅಂತಲೇ ಎಲ್ಲ ಕೇಳ್ತಾ ಇದ್ದಾರೆ. ಇರೋದು ರಿಯಾಲಿಟಿ ಇಲ್ಲಿದೆ. ಸಾವಿರ ಜನ ಸಾವಿರ ಸಾರಿ ಕೂಗಿದ್ರು ನೀವು ಕೇಳಿಸ್ಕೊಂಡು ನೀವು ಡಿಸೈಡ್ ಮಾಡಿದರೆ ಮಾತ್ರ ಈ ಕೆಲಸ ಮಾಡ್ಬೋದು ಅಷ್ಟೇ. ಇಲ್ಲಾಂದರೆ ನಾವು ಎಷ್ಟು ಜನ ಎಷ್ಟೇ ಸರಿ ಎಷ್ಟೇ ಕೇಳಿದ್ರು ಅದು ನಿಮ್ಗೆ ಕಿವಿ ಕೇಳಲ್ಲ. ದಯವಿಟ್ಟು ಒಂದು ಸರಿ ಒಂದು ನಿಮಿಷ ಯೋಚನೆ ಮಾಡಿ, ನಿಜವಾಗ್ಲೂ ಇಲ್ಲಿ ತೊಂದರೆ ಇದೆಯಾ? ಆ ತೊಂದರೆ ನಾವು ನಿವಾರಣೆ ಮಾಡಿದರೆ ಮತ್ತೆ ಇವರು ನಮ್ಮನ್ನು ಕೇಳ್ತಾರಾ? ಬರೇ ಓಟ್ ಕೇಳುವಾಗ ಎಷ್ಟು ಇಂಟ್ರೆಸ್ಟ್ ಇರುತ್ತೋ ಅದೇ ಥರ ಕೆಲಸ ಮಾಡಿಸ್ಕೊಡುವಾಗ ಅದೇ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಎಲ್ಲರೂ ಒಂದು ಪ್ರೀತಿ ವಾತ್ಸಲ್ಯದಿಂದ ನಿಮಗೂ ಕೂಡ ಪ್ರತಿ ಸರಿನೂ ಸಹಕರಿಸ್ತಾರೆ ಜನಗಳು. ಅದು ಬಿಟ್ಟು ನಿಮಗೆ ಬೇಕಾದಾಗ ಮಾತ್ರ ಒಂಥರ, ಬೇಡವಾದಾಗ ಒಂಥರ ಇದ್ದರೆ ಇದರಿಂದ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ತೊಂದರೆ ಆಗುತ್ತೆ. ರೋಡು, ನೀರು, ಸ್ಯಾನಿಟ್ರಿ, ಕೆರೆ ಈ ಥರದ್ದೆಲ್ಲ ಪ್ರಾಬ್ಲಮ್ ಬಿಟ್ಟರೆ ಬೇರೆ ಇನ್ನೇನು ಕೇಳ್ತಾರೆ. ದಯವಿಟ್ಟು ಬಂದು ಇಲ್ಲಿ ನಿಮ್ಮ ಡೈರೆಕ್ಟಾಗಿ ಬಂದು ನೀವೇ ನೋಡಿ, ಅದೆಲ್ಲ ಸರಿನಾ ತಪ್ಪಾ ಅಂತ ವೀಕ್ಷಿಸಿ ಆಮೇಲೆ ನೀವು ಡಿಸೈಡ್ ತೊಗೊಳ್ಳಿ. ಅದರಿಂದ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಇಲ್ಲಿ ಖುಷಿ ಆಗುತ್ತೆ. ನೀವು ಬನ್ನಿ ಒಂದು ಸರಿ, ಒಂದು ಬಂದು ಎಲ್ಲ ಒಂದು ಸರಿ ಸರ್ವೆ ಮಾಡಿ, ನೀವೇ ಮಾಡಿ, ಗೊತ್ತಾಗುತ್ತೆ ಇದು ನೀವರೆಲ್ಲ ಕೇಳ್ತಾ ಇರೋದು ಸತ್ಯನಾ ಸುಳ್ಳ ನಿಜನಾ ಅಂತ. ಅವಾಗ ನಿಮಗೆ ಒಂದು ಇದಾದರೆ ಎಲ್ಲರಿಗೂ ಖುಷಿನೂ ಆಗುತ್ತೆ, ಪ್ರತಿ ಸರಿನೂ ಎಲ್ಲರೂ ನಿಮಗೆ ಸಹಕರಿಸ್ತಾರೆ.